Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಂಡಿಗೋ ಸಿಬ್ಬಂದಿ ಹಾಗೂ ಪ್ರಯಾಣಿಕರ ಮಧ್ಯೆ ಮಾತಿನ ಚಕಮಕಿ ಆಗಿದೆ. ಏರ್ಪೋರ್ಟ್ ಟರ್ಮಿನಲ್-1ರಲ್ಲಿ ಇಂಡಿಗೋ ಕೌಂಟರ್ ಬಳಿ ಆಗಿರುವಂಥ ಘಟನೆ ಇದು. ಪ್ರಯಾಣಿಕರಿಗೆ ಮಾಹಿತಿಯನ್ನು ಕೊಟ್ಟಿಲ್ಲ, ಸೊ ಹಂಗಾಗಿ ಸಿಬ್ಬಂದಿಯ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನಮಗೆ ವಿಮಾನ ವ್ಯವಸ್ಥೆ ಮಾಡಿ ಅಂತ ಪ್ರಯಾಣಿಕರು ಒತ್ತಾಯ ಮಾಡಿದರು. ಕೆಂಪೇಗೌಡ ಏರ್ಪೋರ್ಟಲ್ಲಿ ಈ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ಸ್ಥಳದಲ್ಲಿ ಪೊಲೀಸರು ಬಂದು ಅದನ್ನು ಪರಿಸ್ಥಿತಿಯನ್ನು ತಿಳಿಗೊಳಿಸುವಂಥ ಪ್ರಯತ್ನಕ್ಕೆ ಕೂಡ ಮುಂದಾಗ್ತಾರೆ. ಇವತ್ತಿಗೆ 4 ದಿನ ಆಯಿತು, ಇದುವರೆಗೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಹಾಗಾಗಿ ಮಧ್ಯಾಹ್ನ ಹೇಳಿದ ಅದಕ್ಕೆ ಆರಂಭ ಮಾಡೋದು ಡೌಟ್ ಅಂತ. ಆ ನಿಯಮ ಏನಿದೆ ಅಲ್ಲ, ಅದನ್ನು ಬದಲಾವಣೆ ಮಾಡಿದರೂ ಕೂಡ ಹಾರಾಟ ಇಲ್ಲ ಇದುವರೆಗೂ. ಅದು ಒಳಗಡೆ ಏನು ನಡೀತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇನ್ನು 3ರಿಂದ 4 ದಿನ ಬೇಕಂತೆ ಈ ಎಲ್ಲ ಸಮಸ್ಯೆ ಸರಿ ಹೋಗೋದಕ್ಕೆ. ಯಾಕೆ ಹಿಂಗಾಗ್ತಾ ಇದೆ ಅಂತ ಇದು ಒಂಥರ ದುರಂತನ. ಇದು ಇರುವಂಥ ಎಲ್ಲ ವಿಮಾನ ಹಾರಾಟವನ್ನು ರದ್ದು ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತೇಳಿ. ಈ ಮಧ್ಯಾಹ್ನ ನೋಡಿದರೆ ಹುಬ್ಬಳ್ಳಿಯಲ್ಲಿ ಆಗಿರುವಂಥ ಒಂದು ಘಟನೆ, ಅರ್ಜೆಂಟಾಗಿ ಆರ್ಥಕ್ಷತೆಗೆ ಬರಬೇಕಾಗಿತ್ತು ಹುಬ್ಬಳ್ಳಿಯಲ್ಲಿ, ಅವರು ಬರಲಿಲ್ಲ. ಕಾರಣ ಈ ವಿಮಾನ ದುರಂತದಿಂದಾಗಿ.
हम लोग का फ्लाइट कैंसिल होगा तो हम लोग क्या करेगा आपके साथ में? हमारा फ्लाइट कैंसिल है ना, हमारा क्या कर रहे हैं? बोल दो सबको घर जाने के लिए। बंद करो, काउंटर बंद कर दो, कोई नहीं आएगा यहाँ पे।
ತಗೊಳ್ಳಿ ಸರ್.
अरे जाने दो, आगे जाने दो, यहाँ पे चार बंदे जो है।
Adjust करो।